ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಹಲಗೂರು ಪಬ್ಲಿಕ್ ಶಾಲಾ ಆವರಣದಲ್ಲಿರುವ 1ರಿಂದ 2ನೇ ತರಗತಿ ವಿದ್ಯಾರ್ಥಿಗಳಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ನಡೆಯಿತು. ನಿವೃತ್ತ ನೇತ್ರಾಧಿಕಾರಿ ಉಮೇಶ್ ಅವರು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ನಂತರ ಮಾತನಾಡಿ, ನಮ್ಮ ದೇಹದ ಭಾಗ ಕಣ್ಣು ಬಹುಮುಖ್ಯವಾದ ಅಂಗ. ಇಲ್ಲಿ ಕುಳಿತಿರುವ ವಿದ್ಯಾರ್ಥಿಗಳಿಗೆ ದೂರದೃಷ್ಟಿ ಹಾಗೂ ಸಮೀಪ ದೃಷ್ಟಿ ಇದ್ದರೆ ನಮಗೆ ತಿಳಿಸಿ. ನಮ್ಮ ದೃಷ್ಟಿ ಉತ್ತಮವಾಗಿರಲು ಸೊಪ್ಪು, ತರಕಾರಿ, ಮೊಟ್ಟೆ, ಮೀನು ಸೇವಿಸಬೇಕು.
ತಾಯಿ ತಂದೆಯವ್ರಿಗೆ ಹೇಳ್ಬಿಟ್ಟು ತರಕಾರಿಗಳು, ಸೊಪ್ಪು ಡೈಲಿ ತಿನ್ನಬೇಕು.
ಕೈಯಲ್ಲಿ ಯಾವುದೇ ಪೆನ್ನು, ಪೆನ್ಸಿಲ್ ಹಿಡಿದಾಗ ಕಣ್ಣಿನ ಹತ್ತಿರ ತೆಗೆದುಕೊಂಡು ಹೋಗಬಾರದು.
ಮೊಟ್ಟೆ, ಮೀನು, ಮಾಂಸ, ಮೊಸರು, ಗೋಬಿ ಮಂಚೂರಿ, ಹೊರಗಡೆ ಎಲ್ಲ ತಿನ್ನೋದು.
ಕಣ್ಣಿಗೆ ಯಾವುದೇ ಚಿಟ್ಟೆ ಅಥವಾ ಏನೇ ಬಿದ್ದರೂ ಕಣ್ಣನ್ನು ಒಸಕಬಾರದು.
ಜಂಕ್ ಫುಡ್ಸ್ ಅಂತಾರೆ, ಬೇಕರಿಗಳು, ಬೋಂಡ, ಬಜ್ಜಿ ಇಂಥವೆಲ್ಲ.
ಹತ್ತಿರದಲ್ಲಿರುವ ವೈದ್ಯರನ್ನ ಭೇಟಿ ಮಾಡಬೇಕು ಅಂತ ಮಕ್ಕಳಿಗೆ ತಿಳಿಸಿದರು.
ನಿಯಂತ್ರಣ ಕಾರ್ಯಕ್ರಮ ಅಲ್ಲಿ ದೃಷ್ಟಿದೋಷಗಳು, ಶಾಲಾ ಮಕ್ಕಳ ಕಾರ್ಯಕ್ರಮದಲ್ಲಿ ಕಣ್ಣಿನ ತಪಾಸಣೆ ಮಾಡಿ ದೃಷ್ಟಿದೋಷಗಳು, ದೂರದೃಷ್ಟಿ, ಸಮೀಪ ದೃಷ್ಟಿ, ತಲೆನೋವು, ಕಣ್ಣಿನ ಏನೇ ತೊಂದರೆಗಳಿದ್ರು ದಯವಿಟ್ಟು ಹೇಳಿ. ಉಚಿತ ಲಯನ್ಸ್ ಸಂಸ್ಥೆಯವರು ಕೊಡ್ತಾರೆ. ಹಸಿರು ಸೊಪ್ಪು, ಹಳದಿ ಹಣ್ಣು, ತರಕಾರಿಗಳು ತಿನ್ನಬೇಕು. ಯಾಕೆ ಏಲಕ್ಕಿ ಬಾಳೆಹಣ್ಣು, ಮಾವಿನ ಹಣ್ಣು, ಪರಂಗಿ ಹಣ್ಣು, ಆಮೇಲೆ ಮಾಂಸ ತಿನ್ನುವಾದರೆ ಮೊಟ್ಟೆ, ಮೀನು, ಮಾಂಸ ಇಂಥದ್ದೆಲ್ಲ ತಿನ್ನಬೇಕು. ಆಮೇಲೆ ಚೂಪಾದ ಇನ್ಸ್ಟ್ರುಮೆಂಟು ಯಾವುದು ಅಂದರೆ ಪೆನ್ನು, ಪೆನ್ಸಿಲು ಕಣ್ಣು ಹತ್ರ ಇಟ್ಕೋಬಾರ್ದು. ಗೊತ್ತಾಯ್ತಾ? ಬಿಸಿಲಲ್ಲಿ ಹೆಚ್ಚಿಗೆ ಓಡಾಡಬಾರ್ದು. ಮಕ್ಕಳು ಏನಿದ್ರು ಆಹಾರದ ವೈಟಮಿನ್ ಎ, ಸೊಪ್ಪು, ತರಕಾರಿ ಇದರಲ್ಲೆಲ್ಲ ಇರ್ತದೆ, ಅದನ್ನು ತಾವು ತಿನ್ನಬೇಕು. ಆಮೇಲೆ ದೂರದಲ್ಲಿ ಬೋರ್ಡಲ್ಲಿ ಅಕ್ಷರಗಳು ಮಾಸ್ಟ್ರುಗಳು ಪಾಠ ಮಾಡಿರ್ತಾರೆ, ಸಣ್ಣ ಅಕ್ಷರ ಕಾಣದೇ ಇರೋದು. ದೂರದಲ್ಲಿ ದಪ್ಪ ಅಕ್ಷರ ಕಾಣುತ್ತೆ, ಸಣ್ಣ ಅಕ್ಷರ ಕಾಣದೇ ಇದ್ದಾಗ ದೃಷ್ಟಿದೋಷ ಇದೆ, ದೃಷ್ಟಿದೋಷ ಇದೆ ಅಂತ ನಾವು ಹೇಳ್ತೀವಿ. ಕಣ್ಣಿನ ತೊಂದರೆ ಏನೇ ಇದೆ, ಹತ್ರದ್ದು ಸಮೀಪ ದೃಷ್ಟಿದೋಷ, ದೂರ ದೃಷ್ಟಿದೋಷ, ತಲೆನೋವು, ಇಂಥದ್ದು ಏನೇ ಸಮಸ್ಯೆ ಇದ್ದರೂ ಹೇಳ್ಬೇಕು. ಕಣ್ಣಿಗೆ ಪೆಟ್ಟಾಗಿರೋದು ಅದೇನೇ ಇದ್ರೂ ಉಚಿತವಾಗಿ ದೃಷ್ಟಿದೋಷಗಳಿಗೆ ಲಯನ್ಸ್ ಸಂಸ್ಥೆಯವರು ಉಚಿತ ಕನ್ನಡಕ ಕೊಡ್ತಾರೆ. ಕೂತಿರ್ತಿರಲ್ಲ, ಸಣ್ಣ ಅಕ್ಷರಗಳು ಮತ್ತು ದೂರದಲ್ಲಿ ಬೋರ್ಡ್ ಅಕ್ಷರ ಕಾಣ್ದಿರೋದು ಇದು, ಮತ್ತು ತಲೆನೋವು. ಆಮೇಲೆ ಸಂಜೆ 6 ಗಂಟೆ ಮೇಲೆ ಕಾಣದಿದ್ರೆ ನೈಟ್ ಬ್ಲೈಂಡ್ನೆಸ್ ಅಂತಾರೆ, ಸಂಜೆ ಕುರುಡು ಅಂತ ಅದನ್ನು ಹೇಳ್ಬೇಕು. ಆದರೆ ಸೊಪ್ಪು ಮತ್ತು ತರಕಾರಿಗಳು ಚೆನ್ನಾಗಿ ತಿನ್ನಬೇಕು. ಕಸ ಗಿಸ ಬಿದ್ದಾಗ ಮತ್ತು ಏಟು ಬಿದ್ದಾಗ ಸಮೀಪದಲ್ಲಿ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಇರ್ತಾರೆ, ಕಣ್ಣು ಉಜ್ಜದೆ ಹಾಗೆ ತರಿಸ್ಬೇಕು, ಆಯಿತಾ? ಸುತ್ತಮುತ್ತ ಉಚಿತ ನೇತ್ರ ಶಿಬಿರಗಳಿರ್ತವೆ, ಅದನ್ನು ತೋರಿಸ್ಬೇಕು.
ನಂತರ ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಉಮೇಶ್ ಹಾಗೂ ಮುಖ್ಯ ಶಿಕ್ಷಕರಾದ ಕುಳ್ಳಯ್ಯ ಅವರನ್ನ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ NK Kumar, DL Madegowda, K Shivaraju, doctor Shamsuddin, Praveen ಹಾಗೂ ಮುಖ್ಯ ಶಿಕ್ಷಕರಾದ ಕುಳ್ಳಯ್ಯ ಹಾಜರಿದ್ದರು.